Happy birthday to you. Happy birthday to you. Happy birthday. Happy birthday. Happy birthday. ತಮ್ಮರವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ಬೈ ಕೋರಿ ಬಯಸ್ತೇವೆ ಇದು ಭಾಳಷ್ಟು ಸ್ನೇಹಿತರು ಅಭಿಮಾನಿಗಳು ಎಲ್ಲರೂ ಕೂಡ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸಲಿಕ್ಕೆ ಈಗಾಗಲೇ ಬಂದಿದ್ದಾರೆ ಕೇಕ್ ಕತ್ತಿಸುವುದರ ಮೂಲಕ ಜ್ಯೋತಿ ಬೆಳಗಿಸಿ ಕೇಕ್ ಕತ್ತರಿಸುವುದರ ಮೂಲಕ ಅವರಿಗೆ ಶುಭಾಶಯಗಳನ್ನು ಕೋರಿ ಅವ್ರಿಗೆ ಸಿಹಿ ತಿಂಡಿಯನ್ನು ತಿನ್ನಿಸಿದರೆ ಭಾಳ ಸಂತೋಷ ಅವ್ರಿಗೆ ಮುಂದಿನ ವರ್ಷಗಳಲ್ಲಿ ಎಲ್ಲ ನಮ್ಮ ಕುಟುಂಬದವರೆಗೂ ಅವರು ಅವರ ಕುಟುಂಬದವರಿಗೂ ಆಯುರ ಆರೋಗ್ಯ ಸಕಲ ಸಂಪತ್ತುಗಳನ್ನು ಕೊಟ್ಟು ದೇವರು ಇಷ್ಟಾರ್ಥ ಸಿದ್ಧಿ ಮಾಡಲಿ ಸಾರ್ವಜನಿಕರ ಜೀವನದಲ್ಲಿ ಸಾರ್ವಜನಿಕರ ಜೀವನದಲ್ಲಿ ರಾಜಕೀಯವಾಗಿ ವಾರ್ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಎಲ್ಲ ರಂಗದಲ್ಲೂ ಜನರ ಒಂದು ಪ್ರಾಮಾಣಿಕದವಾದ ಒಂದು ಸೇವೆ ಮಾಡುವಂಥ ಒಂದು ಅವಕಾಶಗಳು ಅವ್ರಿಗೆ ಕೂಡಿ ಬರಲಿ ಅಂತೇಳಿ ನಾನು ಮಂಜುನಾಥ ಸ್ವಾಮಿ ದೇವರಲ್ಲಿ ಎಲ್ಲ ದೇವರುಗಳಲ್ಲಿ ಪ್ರಾರ್ಥನೆ ಮಾಡ್ತೇನೆ ರಂಗವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂದರೆ ಇವತ್ತು ಬೇಡ ನೆಕ್ಸ್ಟ್ ಯಾವಾಗ ಸೋಮವಾರ ಆವತ್ತು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ ಕೆಲವು ಅನಾಥಾಶ್ರಮಗಳಿಗೆ ಹೋಗುವಂಥದ್ದು ಅವ್ರಿಗೆ ಅಲ್ಲಿ ತಿಂಡಿ ಹಂಚುವಂಥದ್ದು ಊಟದ ವ್ಯವಸ್ಥೆ ಮಾಡುವಂಥದ್ದು ಮತ್ತು ಇನ್ನೂ ಏನಾದರೂ ಹಂಚಿಕೆ ಮಾಡುವಂಥದ್ದು ಅದನ್ನು ಭಾನುವಾರ ಸೋಮವಾರ ಅಂತೇಳಿ ಸಮಯ ನಿಗದಿ ಮಾಡಿದ್ದಾರೆ ಅದನ್ನು ಮಾಡ್ತೇವೆ ಜೊತೆ ರಾಷ್ಟ್ರೀಯ ರಾಜಕೀಯ ಪಕ್ಷಗಳಲ್ಲಿ ಅಧಿಕಾರ ಇದ್ದಾಗಲೂ ಅಧಿಕಾರ ಇಲ್ಲದೇ ಆಗಲಿರಲು ಕೂಡ ಭಿನ್ನಾಭಿಪ್ರಾಯಗಳಿರ್ತಕ್ಕಂಥದ್ದು ಅದು ಸಹಜ ಯಾವ ಪಕ್ಷದಲ್ಲಿಲ್ಲ ಈಗ ಆಡಳಿತ ಮಾಡೋ ಕಾಂಗ್ರೆಸ್ಸಲ್ಲಿಲ್ಲ ಜೆ ಡಿ ಎಸ್ಸಲ್ಲಿಲ್ಲ ಬಿ ಜೆ ಪಿ ಇದು ರಾಜಕೀಯ ಅಂದರೆ ಅದೇ ರಾಜಕೀಯ ಯಾವತ್ತೂ ಕೂಡ ನಿಂತು ನೀರಲ್ಲ ಅದರ ಕ್ಷೇತ್ರದಿಂದ ಹಾಗೂ ನಮ್ಮ ಮಾದೇಪುರ ಕ್ಷೇತ್ರದಿಂದ ನಮ್ಮ ಗ್ರಾಮ ಗ್ರಾಮಸ್ಥರೆಲ್ಲ ಬಂದು ಇವತ್ತು ನಮ್ಮ ಹುಟ್ಟುಹಬ್ಬವನ್ನು ಸರಳ ರೀತಿಯಾಗಿ ಇವತ್ತು ಆಚರಣೆ ಮಾಡ್ಕೊಂಡಿದ್ದೀನಿ ಮೊದಲನೇದಾಗಿ ಅವರೆಲ್ಲರಿಗೂ ಕೂಡ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳಿಗೆ ಸಾರ್ವಜನಿಕರಿಗೆ ಎಂ ಟಿ ಬಿ ನಾಗರಾಜನರ ಪರವಾಗಿ ನನ್ನ ಪರವಾಗಿ ಭತ್ಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಖಂಡಿತವಾಗಲೂ ಇದು ನಾವು ಕೆಲವಾದ ಒಂದು ಇಪ್ಪತ್ತು ವರ್ಷದಿಂದ ಕೂಡ ನಮ್ಮ ತಂದೆಯವರ ಹುಟ್ಟಿದ ಹಬ್ಬ ಆಗಿರ್ಬೋದು ಪ್ರಾರಂಭ ಆಗಿದ್ದು ನಮ್ಮ ತಂದೆಯವರ ಹುಟ್ಟುಹಬ್ಬದಿಂದ ಸಾರ್ವಜನಿಕವಾಗಿ ಮತ್ತು ತಂದೆಯವರು ಸಾರ್ವಜನಿಕವಾಗಿ ನನ್ನ ಹುಟ್ಟು ಹಬ್ಬವನ್ನು ನಾನು ಹಂಚ್ಕೋಬೇಕು ಅಂತ ಹೇಳಿ ಅವರು ಇಪ್ಪತ್ತು ವರ್ಷದಿಂದ ಬಡವರಿಗೆ ಒಂದು ಬಟ್ಟೆ ಕೊಡೋದಾಗಲಿ ಅಥವಾ ಒಂದು ಅನಾಥಾಶ್ರಮಗಳಿಗೆ ಅವ್ರದ್ದೇ ಆದಂಥ ವಿಭಿನ್ನ ರೀತಿಯಲ್ಲಿ ಸೇವೆಯನ್ನು ಮಾಡ್ಕೊತ ಬಂದಿದ್ದಾರೆ ಅದೇ ಒಂದು